ಇವತ್ತು ಒಂದು ವಕ್ಫ್ ಬೋರ್ಡ್ದ ಬಹಳ ದೊಡ್ಡ ಒಂದು ಪಿಶಾಚಿ, ಒಂದು ವೈರಸ್, ಒಂದು ಕ್ಯಾನ್ಸರ್, ಒಂದು ದೇಶದ್ರೋಹಿ ಮಾನಸಿಕತೆ ಇವತ್ತು ಇಡೀ ದೇಶದಲ್ಲಿ ಪ್ರಾರಂಭ ಆಗಿದೆ. ಈ ರೀತಿಯ ಆಕ್ರಮಣ, ಈ ರೀತಿಯ ಕಬಳಿಕೆ, ಈ ರೀತಿಯ ಕಾನೂನು ಬಾಹಿರವಾದಂತಹ ಪ್ರಕ್ರಿಯೆ ಡಾಕ್ಟರ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು, ಅವತ್ತೇ ಹೇಳಿದ್ರು. ಏನ್ ಹೇಳಿದ್ರು? ನೀವು ಪಾಕಿಸ್ತಾನ್ ನಲವತ್ತೇಳರಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನ್ ಕೊಡೋದನ್ನು ನಾನು ಒಪ್ಪೋದಿಲ್ಲ. ಅವ್ರು ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ದೇಶವನ್ನು ತುಂಡು ಮಾಡಕ್ಕೆ ನಾನು ಒಪ್ಪುವುದಿಲ್ಲ, ಆದ್ರೆ ನೀವು ಈಗಾಗಲೇ ಒಪ್ಪಿಕೊಂಡ್ಬಿಟ್ಟಿದ್ದೀರಿ, ಈಗಾಗಲೇ ಸಿಗ್ನೇಚರ್ ಮಾಡಿಬಿಟ್ಟಿದ್ದೀರಿ, ಆದ್ರೆ ನಂದೊಂದು ಸಲಹೆ ಇದೆ. ಅವ್ರು ಏನ್ ಹೇಳಿದ್ರು? ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಈ ದೇಶದ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕಳಿಸಿ, ಪಾಕಿಸ್ತಾನದಲ್ಲಿರುವಂತಹ ಎಲ್ಲ ಹಿಂದೂಗಳನ್ನ ಭಾರತಕ್ಕೆ ಕರೆಸಿ, ಆಮೇಲೆ ಡಿವೈಡ್ ಮಾಡಿ, ಈ ದೇಶದ ಮುಸ್ಲಿಮರು ಎಲ್ಲರನ್ನೂ ಪಾಕಿಸ್ತಾನಕ್ಕೆ ಕಳಿಸಿ, ಅಲ್ಲಿರುವಂತಹ ಹಿಂದೂಗಳನ್ನು ವಾಪಸ್ ನಮ್ಮ ದೇಶಕ್ಕೆ ಕರೆಸಿ, ಆಮೇಲೆ ನಮ್ಮ ದೇಶ ಸುರಕ್ಷಿತ ಶಾಂತವಾಗಿರತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ದಾರೆ, ದಾಖಲೆ ಇದೆ, ಪುಸ್ತಕದಲ್ಲಿ ಪ್ರಿಂಟ್ ಆಗಿದೆ. ಅವರ ಮಾತನ್ನ ಕೇಳಿದ್ರೆ ಇವತ್ತು ವಕ್ಫ್ ಬೋರ್ಡ್ ಇರ್ತಾ ಇರಲಿಲ್ಲ, ಇವತ್ತು ಗಲಾಟೆ, ಬಾಂಬು, ಇವತ್ತು ಭಯೋತ್ಪಾದನೆ ಇರ್ತಾ ಇರಲಿಲ್ಲ, ಕೇರಳದಲ್ಲಿ ಹಿಂದೂಗಳು ಓಡಿ ಹೋಗ್ತಾ ಇರಲಿಲ್ಲ, ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ ಆಗ್ತಾ ಇರಲಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರ ಮಾತನ್ನು ನಾವು ಕೇಳಿದ್ರೆ ಕೇಳಿಲ್ಲ. ಅವತ್ತಿನ ಗಾಂಧೀಜಿ, ಅವತ್ತಿನ ನೆಹರು, ಅವತ್ತಿನ ಪಟೇಲ್ ಕೇಳಿಲ್ಲ. ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ, ಇವತ್ತು ನಾವು ಅನುಭವಿಸ್ತಾ ಅನುಭವಿಸ್ತಾ ಇದ್ದೀವಿ. ವಕ್ಫ್ ಬೋರ್ಡ್ ಏನಿದು? ವಕ್ಫ್ ಬೋರ್ಡ್ ಅಲ್ಲಾನಿಗೆ ಮುಸ್ಲಿಂ ಸಮಾಜದಲ್ಲಿ ನನ್ನ ಕಡೆಗೆ ಒಂದು ಮನೆ ಇದೆ, ನನ್ನ ಕಡೆಗೆ ಒಂದು ಐದು ಎಕರೆ ಇದೆ, ಅದನ್ನು ನಾನು ಅಲ್ಲಾನಿಗೆ ಕೊಡ್ತೀನಿ ಅಂತ ಹೇಳಿ ವಕ್ಫ್ ಬೋರ್ಡಿಗೆ ಕೊಟ್ಟರೆ ಅದು ವಕ್ಫ್ ಅಂತ ಅನ್ನೋದಾಗತ್ತೆ. ದಾನ ಕೊಟ್ಟದ್ದು ವಕ್ಫ್ ಬೋರ್ಡ್ ಅಂತ ಹೇಳಿ. ನಾನು ಕೇಳಕ್ಕೆ ಇದರಲ್ಲಿ ಈ ಪ್ರಶ್ನೆ ಕೇಳ್ತೀನಿ, ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಅಂದ್ರೆ ಇಸ್ಲಾಮಿನ ಸುಮಾರು ಹೆಚ್ಚು ಕಡಿಮೆ ಹತ್ತು ದೇಶಗಳಾಗ್ತವೆ. ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಇವತ್ತು ವಕ್ಫ್ ಬೋರ್ಡ್ದು. ದಾನ ಕೊಟ್ಟಿದ್ದಲ್ಲ, ಇದು ಕಬಳಿಸಿದ್ದು, ಅತಿಕ್ರಮಣ ಮಾಡಿದ್ದು, ದೌರ್ಜನ್ಯ ಮಾಡಿದ್ದು, ಮೋಸ ಮಾಡಿದ್ದು. ಇವತ್ತು ನಮ್ಮ ಹತ್ರ ದಾಖಲೆ ಇದೆ. ಬರೇ ರೈತರ ಜಮೀನು ಅಷ್ಟೇ ಅಲ್ರಿ, ದೇವಸ್ಥಾನ, ಮಠ, ಅಂಗಡಿ, ಗರಡಿ ಮನೆ, ಸ್ಲಮ್ ಬೋರ್ಡ್. ಇವ್ರು ಹೇಳ್ತಾರೆ ವಿಧಾನಸೌಧ ನಮ್ದ. ಜಮೀರ್ ಅಹ್ಮದ್ ಹೇಳ್ತಾರೆ, ಮಿನಿಸ್ಟರ್, ವಕ್ಫ್ ಬೋರ್ಡಿನ ಮಿನಿಸ್ಟರ್ ಹೇಳ್ತಾರೆ, ಒಂದು ಇಂಚು ಭೂಮಿ ಕೂಡ ನಾವು ರೈತರದ್ದು ಮುಟ್ಟಿಲ್ಲ. ಹಾಗಾದ್ರೆ ಈಗ ರೈತರ ಹಾಹಾಕಾರ ನಡೀತಾ ಇದೆಯಲ್ಲ, ರೈತರ ಪಾಣಿ ತಗೊಂಡು ಅವರು ತೋರಿಸ್ತಾ ಇದಾರಲ್ಲ, ಒಂಬತ್ತನೇ ಕಾಲಂನಲ್ಲಿ ವಕ್ಫ್ ಬೋರ್ಡಿನ ಆಸ್ತಿ ಅಂತ ಹೇಳಿ ಮುದ್ರಣ ಆಗ್ಬಿಟ್ಟಿದೆಯಲ್ಲ, ಅದ್ಯಾರ್ದಾಗಾದ್ರೆ? ಯಾರು ಹಾಕಿದ್ರು ಅದನ್ನ? ಹೇಗೆ ಬಂತದಲ್ಲಿ? ರೈತರ್ರಿ ಅನ್ನ ಹಾಕ್ತಾ ಇದಾರೆ ನಮಗೆ, ಕಷ್ಟಪಟ್ಟು ಬೆವರು ಸುರಿಸಿ, ಬಿಸಿಲು, ಮಳೆ, ಗಾಳಿ, ಚಳಿ, ನೀರಿರ್ಲಿ, ವಿದ್ಯುತ್ ಹೋಗ್ಲಿ, ಆದರೆ ಅವನು ದುಡಿತಾ ದುಡಿತಾ ದುಡಿತದಿಂದ ಇವತ್ತು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಬದುಕ್ತಾ ಇರೋದೇ ಆ ರೈತನಿಂದ. ರೈತನಿಗೆ ಮೋಸ, ರೈತನಿಗೆ ದ್ರೋಹ, ರೈತನ ಜಮೀನವನ್ನೇ ಕಬಳಿಸುವಂತಹ ಪ್ರಕ್ರಿಯೆ ಮಾಡ್ತಾ ಇದ್ರೆ ನಾವು ಬಾಯಿ ಮುಚ್ಕೊಂಡು ಕೂತ್ಕೋಬೇಕಾ? ಕೈ ಕಟ್ಕೊಂಡು ಕೂತ್ಕೋಬೇಕಾ? ಜಮೀರ್ ಅಹಮದ್, ನಿಮ್ಮ ಅಪ್ಪನ ಜಮೀನಲ್ಲ ಇದು, ಇದು ಭಾರತದ್ದು, ಹಿಂದೂಸ್ತಾನ್ದು, ನಮ್ಮದು. ಏನ್ ಬೇಕಾದ್ದು ಮಾತಾಡಿದ್ರೆ ನಡೆಯುವುದಿಲ್ಲ, ದಾಖಲೆ ಇದೆ. ನಿನಗೆ ತಾಕತ್ತಿದ್ರೆ ಸವಾಲು ಹಾಕ್ತಾ ಇದ್ದಾರೆ. ವಕ್ಫ್ ಬೋರ್ಡ್ ನಮ್ದು ಅಂತ ಹೇಳುವಂಥದ್ದು ಯಾವ್ದ್ಯಾವ್ದಿದೆ, ಯಾರು ದಾನ ಕೊಟ್ರು, ಯಾವ ದಾಖಲೆ ಇದೆ, ಪ್ರೂಫ್ ಏನಿದೆ, ತಾಕತ್ತಿದ್ರೆ ತೋರ್ಸು ನೋಡೋ. ಬರೇ ಹತ್ತು ಪಾಣಿದು ತೋರ್ಸು ನೀನು, ಹತ್ತು ಪಾಣಿ ತೋರ್ಸು. ಏನು ಇಲ್ಲ ರೇ, ಗಂಟಿ ಗಂಟಿ. ಇನ್ನು ನಮ್ಮ ಹಿಂದೂ ಸಮಾಜ ಹೇಗಿದೆ ಅಂತಂದ್ರೆ, ನಮ್ಮ ಜಮೀನದ ಪಹಣಿ ತೆಗೆದ್ ನೋಡ್ತಾರೆ. ತೆಗೆದ್ ನೋಡಿದ ಕೂಡಲೇ, ಓ ಇದ್ರೊಳಗೆ ಇಲ್ಲ ರೀ, ನಾವು ಬದುಕಿದೀವಿ.
ನಮ್ಮ ಮಠದ ಪಾಣಿ ತೆಗೆದ ನಮ್ಮ ಮಠಾಧಿಪತಿಗಳು ನೋಡ್ತಾರೆ, ಅದರೊಳಗೆ ಇದೇನು ಇಲ್ಲ, ಓ ನಮ್ಮ ಮಠ ಬಚಾವಾಯ್ತು. ನಮ್ಮ ಮನೆ, ನಮ್ಮ ಅಂಗಡಿ, ನಮ್ಮ ಗರಡಿ ಮನೆ, ನಮ್ಮ ಸೈಟು ಎಲ್ಲರೂ ಎಚ್ಚರ ಆಗ್ಬಿಟ್ಟಿದ್ದಾರೆ. ಉತ್ತಾರ ತೆಗೆಸ್ತಾರೆ, ಪಹಣಿ ತೆಗೆಸ್ತಾರೆ, ನೋಡ್ತಾರೆ, ಗಾಬರಿಯಿಂದ ನೋಡ್ತಾರೆ. ನೋಡಿದ್ಕೊಳ್ಳಿ ಇಲ್ಲ ಇಲ್ಲ ಅಂದ್ಕೊಳ್ಳಿ ಸಮಾಧಾನ, ನಿಟ್ಟುಸಿರು ಬಿಟ್ರು. ಸ್ವಾಮಿ, ಯಾರ್ದು ಉತಾರ್ನಲ್ಲಿ ಇಲ್ಲ, ಯಾರ್ದು ಪಹಣಿಯಲ್ಲಿ ಇಲ್ಲ, ನೀವು ನಿಟ್ಟುಸಿರ ಬಿಡಬ್ಯಾಡ್ರಿ, ನಾಳೆ ನಿಮ್ಮದು ವಕ್ಫಾಗತ್ತೆ, ಆವಾಗ ಮಂಗ್ಯ ಆಗ್ಬೇಡ್ರಿ. ಈಗಲೇ ಎಚ್ಚರಗೊಳ್ಳಬೇಕು. ಎಲ್ಲೆಲ್ಲಿ ಪಹಣಿಯೊಳಗೆ, ಎಲ್ಲೆಲ್ಲಿ ಉತ್ತಾರದೊಳಗೆ ವಕ್ಫ್ ಬೋರ್ಡ್ ಅಂತ ಬಂದಿದಾರಲ್ಲ, ಅವರಿಗೆ ಸಪೋರ್ಟ್ ಕೊಡಬೇಕು, ಪ್ರತಿಭಟನೆ ಮಾಡಬೇಕು, ಪ್ರತಿಕ್ರಿಯೆ ಮಾಡಬೇಕು. ಅಷ್ಟೇ ಅಲ್ಲ, ನಾನು ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ನಜೀರ್ ಅಹ್ಮದ್, ನಜೀರ್ ಅಹ್ಮದ್ ಅಲ್ಲ, ಜಮೀರ್ ಅಹ್ಮದ್, ಜಮೀರ್ ಅಹ್ಮದ್ಗೆ ನಾನು ಹೇಳ ಬಯಸ್ತೀನಿ, ಕಾಂಗ್ರೆಸ್ನವರಿಗೆ ಮತ್ತು ಜಮೀರ್ ಅಹ್ಮದ್ ಅವ್ರಿಗೆ ಹೇಳಿಸ್ತೀನಿ, ದೆಹಲಿಯಲ್ಲಿ ನಿಮ್ಮ ಅಪ್ಪ ಕೂತಿದಲ್ಲ ನರೇಂದ್ರ ಮೋದಿ, ಈ ಮುಂದಿನ ಬರುವಂತಹ ಡಿಸೆಂಬರ್ ಚಳಿಗಾಲದ ಅಧಿವೇಶನದಲ್ಲಿ, ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ ಈ ವಕ್ಫ್ ಬೋರ್ಡ್ಗೆ ಗೂಟ ಹೊಡೆಯವ್ರಿದ್ದಾರೆ, ಗೂಟ. ನಲವತ್ನಾಲ್ಕು ಅಮೆಂಡ್ಮೆಂಟ್, ನಲವತ್ನಾಲ್ಕು ಬದಲಾವಣೆ, ನಲವತ್ನಾಲ್ಕು ಮೂಗುದಾರವನ್ನು ಹಾಕವರಿದ್ದಾರೆ. ಆವಾಗ ಎಲ್ಲಿ ಬೇಕಾದಲ್ಲಿ ಏನು ಬೇಕಾದ ಕಬಳಿಸೋದು ನಡೆಯುವುದಿಲ್ಲ ನಿಮ್ಮ ಆಟ. ಅದಕ್ಕೆ ನಾವೇನ್ ಮಾಡಬೇಕು? ಈಗ ಒಂದು ಪ್ರತಿಭಟನೆ ಮಾಡಬೇಕು, ಪ್ರತಿಕ್ರಿಯೆ ವ್ಯಕ್ತಪಡಿಸಬೇಕು, ಸಿಟ್ಟು ಬರಬೇಕು, ನೋವಾಗಬೇಕು, ವೇದನೆ ಬರಬೇಕು. ನಮ್ದಾಗಿಲ್ಲ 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 ಅಂತ ಹೇಳಿ ಬುಡುಬುಡಿಕೆ ಮಾಡಿ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೋಬೇಡ್ರಿ. ಸ್ವಲ್ಪ ನಮ್ದು ಜಮೀನು ಬರ್ಬೋದು, ಅವಂದು ಬಂದಿದೆ ನಂದು ಬರ್ಬೋದು. ಆ ಮನೆಗೆ ಬೆಂಕಿ ಹತ್ಕೊಂಡಿದೆ, ಆ ಮನೆ ಬೆಂಕಿ ನಮ್ಮ ಮನೆಗೂ ಬರುತ್ತೆ. ಹಿಂದೂ ಸಮಾಜ ಅರ್ಥಕೊಳ್ಬೇಕು. ಹೀಗೆ ನಿದ್ದೆ ಮಾಡಿ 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 ಎಲ್ಲವನ್ನೂ ಕಳ್ಕೊಂಡಿದ್ದೇವೆ ನಾವು. ಈಗ ಭಾರತ ದೇಶವನ್ನು ಉಳಿಸೋಣ, ನರ್ಮ ಧರ್ಮವನ್ನು ಉಳಿಸೋಗೋಸ್ಕರ ಜಾಗೃತಿಯಾಗಿ ಸಂಘಟಿತರಾಗಿ ಸ್ವಲ್ಪ ಸಿಟ್ಟು ತರುವ ಹಾಗೆ ಮಾಡ್ರಿ.
ಎರಡನೇದು ಸಪೋರ್ಟ್. ಎಲ್ಲರೂ ಹೇಳ್ರಿ, ನೀವು ಮನೆಯೊಳಗೆ ಕೂತ್ಕೊಂಡು ನೀವು ಬೀದಿಯೊಳಗೆ ಬಂದು ಹೋರಾಟ ಮಾಡಕ್ ಆಗದೇ ಇರಿದ್ರೆ ಮನೆಯೊಳಗೆ ಕೂತ್ಕೊಂಡು ರಾಷ್ಟ್ರಪತಿಗೆ, ಪ್ರಧಾನಮಂತ್ರಿಗೆ ಮತ್ತು ಗೃಹ ಮಂತ್ರಿಗೆ ಮೂರು ಪತ್ರ ಬರೀರಿ. ವಕ್ಫ್ ಬೋರ್ಡ್ ವಿರುದ್ಧ ಅಮೆಂಡ್ಮೆಂಟ್ ತರ್ತಾ ಇರುವಂತಹ ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೆಂಬಲ ಇದೆ, ಇಷ್ಟೇ ಸಾಕು. ಹಾಕಿ ಪತ್ರಗಳನ್ನ ಮನೆ ಮನೆಯಿಂದ ಲಕ್ಷ ಲಕ್ಷ ಗಟ್ಟಲೆ ಪತ್ರ ಹೋಗಿ ಆ ನರೇಂದ್ರ ಮೋದಿಯ ಕಚೇರಿ ಎದುರುಗಡೆಗೆ ರಾಶಿ ಬೀಳೆ, ಗೃಹ ಮಂತ್ರಿಯ ಮನೆ ಕಚೇರಿ ಎದುರುಗಡೆಗೆ ರಾಶಿ ಬೀಳೆ. ಇಷ್ಟು ಮಾಡಕ್ಕಾಗುದಿಲ್ಲ ಅಂತಂದ್ರೆ ಸಗಣಿ ತಿನ್ನಿ, ಸಗಣಿ ಸಗಣಿ ತಿನ್ನಿ, ಸಾಯಿರಿ ಅಂತ ಹೇಳ್ತೇನೆ ನಾನು. ಆರ್ ಎಸ್ ಎಸ್ ನೂರು ವರ್ಷ ಆಯ್ತು. ಆರ್ ಎಸ್ ಎಸ್ ನೂರು ವರ್ಷದಿಂದ ಹೇಳ್ತಾ ಇದೆ, ಸಂಘಟಿತರಾಗಿ ಸಂಘಟಿತರಾಗಿ ಒಟ್ಟಾಗಿ ಒಟ್ಟಾಗಿ, ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದಗಳನ್ನು ಮರೆತು ಹಿಂದೂ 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 ಅಂತ ಒಟ್ಟಾಗಿ ಅಂತ ಹೇಳಿ ನೂರು ವರ್ಷದಿಂದ ಹೇಳ್ತಾ ಇದ್ದೀರಿ. ನೂರು ವರ್ಷದಿಂದ ಸಾವಿರಾರು ಜನ ತ್ಯಾಗ ಬಲಿದಾನದಿಂದ ನೂರು ವರ್ಷ ಕಟ್ಟಂತ ಆ ಆರ್ ಎಸ್ ಎಸ್ ನ ಪ್ರೇರಣೆ ತಗೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಪ್ಪತ್ತೊಂದರ ವರ್ಷದಿಂದ ಹೇಳ್ತಾ ಇದೀವಿ, ಒಟ್ಟಾಗಿ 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 ದೇಶ ಉಳಿಸೋಗೋಸ್ಕರ, ಧರ್ಮ ಉಳಿಸೋಗೋಸ್ಕರ, ದೇವಸ್ಥಾನ ಉಳಿಸೋಗೋಸ್ಕರ, ಮಠಗಳು ಉಳಿಸೋಗೋಸ್ಕರ, ನಮ್ಮ ಅಕ್ಕ ತಂಗಿಯರನ್ನ ಉಳಿಸೋಗೋಸ್ಕರ ಒಂದಾಗಿ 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 ಅಂತ ಹೇಳುವಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ರು ಇನ್ನೂ ನಿದ್ದೆ ಮಾಡ್ತಾ ಇದ್ದೀವಿ, ಇನ್ನೂ ಜಾಗೃತಿ ಆಗ್ಲಿಲ್ಲ. ಹಾಗಾದರೆ ದೇವರು ಬಂದು ಕೂಡ ನಿಮ್ಮನ್ನು ರಕ್ಷಣೆ ಮಾಡೋಕ್ಕಾಗೋದಿಲ್ಲ, ನಾವು ಸಾಯೋದು ನಿಶ್ಚಿತ ಅಂತ ನೆನಪಿಟ್ಕೊಳ್ಳಿ. ನಿಮ್ಮ ಮನೆ ಹೆಣ್ಮಕ್ಕಳನ್ನು ಉಳಿಸಕ್ ನಮ್ಮ ಕಡೆಯಿಂದ ಆಗುದಿಲ್ಲ. ನೀವು ಜಾಗೃತಿ ಆಗ್ಬೇಕು, ನೀವು ಸಂಘಟಿತರಾಗ್ಬೇಕು. ನಾವು ನೂರು ಕೋಟಿ ಇದ್ದೀವಿ. ನೂರು ಕೋಟಿ ಹಿಂದೂಗಳಿದ್ದಂಥ ಸಮಯದಲ್ಲಿ ಈ ದೇಶದಲ್ಲಿ ಮಿಲಿಟ್ರಿ, ಈ ದೇಶದಲ್ಲಿ ಸೈನಿಕರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಬ್ಬರನ್ನೂ ಸೇರಿಸಿದರೆ ಎಷ್ಟು ಜನ ಇದ್ದಾರೆ ಗೊತ್ತಾ ನಿಮಗೆ? ಐವತ್ತು ಲಕ್ಷ ಜನ ಇದ್ದಾರೆ ಅಷ್ಟೇ. ನಾವೆಷ್ಟಿದ್ದೀವಿ? ನೂರು ಕೋಟಿ. ನೂರು ಕೋಟಿಗೆ ಐವತ್ತು ಲಕ್ಷ ಜನ ರಕ್ಷಣೆ ಮಾಡಕ್ಕಾಗುವುದಿಲ್ಲ. ನಮ್ಮ ರಕ್ಷಣೆ ನಾವೇ ಮಾಡ್ಕೊಳ್ಬೇಕು. ನಮ್ಮ ಮನೆ ರಕ್ಷಣೆ, ನಮ್ಮ ಸಂಸಾರದ ರಕ್ಷಣೆ, ನಮ್ಮ ಬೀದಿ ರಕ್ಷಣೆ, ನಮ್ಮ ಸಮಾಜದ, ನಮ್ಮ ದೇಶದ, ನಮ್ಮ ಧರ್ಮದ ರಕ್ಷಣೆ ನಾವೇ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.